ಸ್ಕೂಲ್ ಬೆಲ್ ಈ ಹೆಸರು ಕೇಳಿದ ತಕ್ಷಣವೇ ನಮ್ಮ ಬಾಲ್ಯ ನಮಗೆ ನೆನಪಾಗಿಬಿಡುತ್ತೆ. ನಾವು ಬಾಲ್ಯದಲ್ಲಿದ್ದಾಗ ಸ್ಕೂಲ್ ಬೆಲ್ ಅನ್ನೋದು ಭಾಳ ಮುಖ್ಯವಾಗಿತ್ತು. ಈ ಸ್ಕೂಲ್ ಬೆಲ್ ಹೇಗಿತ್ತು ಅಂತಂದರೆ, ಒಬ್ಬರು ಟೀಚರ್ ಯಾರೋ ಒಳಗಡೆ ಪಾಠ ಮಾಡ್ತಾಯಿದ್ರು ಅಂತಂತಂದರೆ ಇನ್ನೂ ಎರಡು ನಿಮಿಷ ಇರುತ್ತೆ, ಇನ್ನೇನು ಬೆಲ್ ಹೊಡಿಬೇಕು ಅನ್ನೋಷ್ಟರಲ್ಲಿ ಆ ಎರಡು ನಿಮಿಷ ಮುಂಚೆನೇ ಇನ್ನೊಬ್ಬರು ಟೀಚರ್ ಬಂದಲ್ಲಿ ಕಾಯ್ತಾ ಇರ್ತಾರೆ. ಈ ಸ್ಕೂಲ್ ಬೆಲ್ ಹೊಡೆದ ತಕ್ಷಣ ಇನ್ನೊಬ್ಬರು ಟೀಚರ್ ಒಳಗಡೆ ಬಂದು ಪಾಠ ಹೇಳ್ತಾ ಇರ್ತಾರೆ. ಪಾಠ ಹೇಳಬೇಕಾದ್ರೆ ಕೆಲವು ಮಕ್ಕಳಿಗೆಲ್ಲ ಇಂಟ್ರೆಸ್ಟೇ ಇರೋದಿಲ್ಲ. ಇಂಟ್ರೆಸ್ಟ್ ಇರಲಾರ್ದಾಗ ನಮ್ಗೆ ಅನಿಸ್ತಾ ಇರ್ತಿತ್ತು. ಆವಾಗ ನಾವು ನಮ್ಮ ಕೈಯಲ್ಲಿರೋ ವಾಚನ್ನು ನೋಡ್ತಾ ಇರ್ತಿದ್ವಿ, ಯಾವಾಗ ಮುಗೀತು ಈ ಕ್ಲಾಸು. ನಮ್ಮ ಎರಡು ಕಣ್ಣುಗಳು ಆ ಸ್ಕೂಲ್ ಬೆಲ್ ಮೇಲೇ ಇರ್ತಾಯಿತ್ತು ಯಾವಾಗಲೂ. ಆ ಬೆಲ್ ಯಾವಾಗ ಹೊಡೆಯುತ್ತೆ, ಯಾವಾಗ ಇದು ಪೀರಿಯಡ್ ಮುಗಿಯುತ್ತೆ ಅಂತಂದ್ಬಿಟ್ಟು. ಇನ್ನು ಬಹಳ ಖುಷಿ ತಂದಿರತಕ್ಕಂತಹ ಪಿರಿಯಡ್ಗಳು ಅಂತಂದರೆ ಅವು ಗೇಮ್ಸ್ ಪಿರಿಯಡ್ಗಳು. ಆ ಸ್ಕೂಲ್ ಬೆಲ್ ಹೊಡೆದ ತಕ್ಷಣವೇ ಗೇಮ್ಸ್ ಪಿರಿಯಡ್ ಇತ್ತು ಅಂತಂದರೆ ಭಾಳ ಖುಷಿಯಿಂದ ಹೊರಗಡೆ ಹೋಗ್ಬಿಡ್ತಿದ್ವಿ. ಬ್ರೇಕ್ ಟೈಮ್ ಬಂದರೆ ಭಾಳ ಖುಷಿ ಆಗ್ತಾಯಿತ್ತು. ಸ್ಕೂಲ್ ಬೆಲ್ ಅನ್ನೋದು ಬಾಲ್ಯದಲ್ಲಿ ಅಂತಲ್ಲ, ಈಗಲೂ ಕೂಡ ಎಲ್ಲ ಮಕ್ಕಳಿಗೂ ಭಾಳ ಇಷ್ಟವಾಗಿರ್ತಕ್ಕಂಥದ್ದು. ಈ ಸ್ಕೂಲ್ನಲ್ಲಿ ಸ್ಕೂಲ್ ಬೆಲ್ ಇಲ್ಲ ಅಂತಂದರೆ ನಾವು ಅದನ್ನು ಊಹಿಸ್ಕೊಳ್ಳಲು ಕೂಡ ಸಾಧ್ಯವಾಗಲ್ಲ. ಕೆಲವು ಟೈಮ್ ನಾವು ಬೆಳಗ್ಗೆ ಇನ್ನೇನು ಒಂಬತ್ತು ಗಂಟೆ ಆಗೋಗ್ಬಿಟ್ಟಿರುತ್ತೆ, ಒಂಬತ್ತುವರೆ ಆದರೆ ಸ್ಕೂಲ್ ಬೆಲ್ ಹೊಡೆದ ತಕ್ಷಣವೇ ಪ್ರೇಯರ್ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟು ಅವಸರದಲ್ಲಿ ಎಲ್ಲಿ ಬೆಲ್ ಹೊಡಿತಾರೆ ಅಂತ ಅಂದ್ಬಿಟ್ಟು ಓಡಿ ಓಡಿ ಹೋಗಿದ್ದು ಉಂಟು. ಪಿ ಟಿ ಟೀಚರ್ಸ್ ಹೊರಗಡೆ ನಿಂತಿರ್ತಾರೆ, ಇನ್ನೇನು ಬೆಲ್ ಆದ ತಕ್ಷಣ ನಮಗೆ ಪನಿಷ್ಮೆಂಟ್ ಕೊಟ್ಟಿದ್ದೂ ಉಂಟು. ಇನ್ನೂ ಕೆಲವೊಂದು ಸಲ ಏನಾಗ್ತಾಯಿತ್ತು ಅಂತಂದರೆ, ಈ ಕೆಲವು ಟೀಚರ್ಸ್ಗಳು ಪಾಠ ಮಾಡ್ತಿರ್ಬೇಕಾದ್ರೆ ಭಾಳ ಇಂಟ್ರೆಸ್ಟ್ ಇರ್ತಿತ್ತು, ಭಾಳ ಆಸಕ್ತಿ ಇರ್ತಿತ್ತು. ಇನ್ನು ಆ ಬೆಲ್ ಹೊಡೆಯದೇ ಇದ್ದಿದ್ದರೆ ಚಲೋ ಅಲ್ವಾ ಅಂತ ಅನ್ನಿಸ್ತಾ ಇರ್ತಿತ್ತು. ಇನ್ನು ಎಲ್ಲದಕ್ಕೂ ಎಂಡ್ ಆಫ್ the day ಒಂದು ಬೆಲ್ ಹೊಡಿತಾರೆ ಅಲ್ವಾ, ಲಾಸ್ಟ್ ಬೆಲ್. ಆ ಬೆಲ್ ಹೊಡಿಬೇಕು ಅಂತಂದರೆ ನಮ್ಮ ಮುಖ ಎಲ್ಲ ಬಾಡಿ ಹೋಗ್ತಾ ಇತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ. ಆ ಬೆಲ್ ಹೊಡೆದ ತಕ್ಷಣವೇ ಆ ಮುಖ ಹೆಂಗಾಗ್ತಿತ್ತು ಅಂತಂದರೆ ನಮ್ಮ ಮುಖ ತುಂಬ ಅರಳ್ತಾ ಇತ್ತು. ಆ ಬೆಲ್ ಹೊಡೆದ ತಕ್ಷಣ ಹೊರಗಡೆ ನುಗ್ಗಿ ಹೋಗ್ಬಿಡ್ತಿದ್ವಿ. ಈ ಸ್ಕೂಲ್ ಬೆಲ್ ಪ್ರತಿಯೊಬ್ಬ ವಿದ್ಯಾರ್ಥಿ ಜೀವನದಲ್ಲಿಯೂ ಸಹ ಬಹಳ ಮುಖ್ಯವಾಗಿತ್ತು ಅಂತ ಅನ್ಕೋತೀನಿ.